ಸರ್ವ ಮಿತ್ರರಿಗೂ jnanopadesha ಕ್ಕೆ ಸುಸ್ವಾಗತ. ಸತ್ಯಯುಗದ ಕಾಲದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜನಿದ್ದನು. ಅವನ ರಾಜಧಾನಿಯಾದ ಅವಂತಿಪುರ, ಅಂದರೆ ಈಗಿನ ಜಗನ್ನಾಥಪುರದಲ್ಲಿ ರಾಜ್ಯವನ್ನು ಆಳುತ್ತಿದ್ದನು. ರಾಜನಿಗೆ ರಾಜ್ಯದಲ್ಲಿ ಸುಖ ಸಮೃದ್ಧಿ ಇದ್ದರೂ ಹೃದಯದಲ್ಲಿ ಏನೋ ಖಾಲಿ ಅನಿಸುತ್ತಿತ್ತು. ಭಗವಂತನ ಸೇವೆ ಮಾಡಬೇಕು ಅನಿಸುತ್ತಿತ್ತು. ಆ ಆಸೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗುತ್ತಿದ್ದನು. ಒಂದು ದಿನ ಒಬ್ಬ ಯಾತ್ರಿಕ ಬಂದು ಭಗವಂತನ ಇರುವಿಕೆಯ ಬಗ್ಗೆ ಹೇಳಿದನು. ನೀಲಾದ್ರಿ ಪರ್ವತ ಎಂಬ ಕಾಡಿನಲ್ಲಿ ವಿಗ್ರಹ ರೂಪದಲ್ಲಿ ನೀಲಮಾಧವನು ಹೇಗೆ ಸೇವೆಯನ್ನು ಸ್ವೀಕರಿಸುತ್ತಿದ್ದಾನೆ ಎಂಬುದರ ಕಥೆಯನ್ನು ಹೇಳುತ್ತಾನೆ. ಇದನ್ನು ತಿಳಿದ ಇಂದ್ರದ್ಯುಮ್ನ ಮಹಾರಾಜ ಹೇಗಾದರೂ ಮಾಡಿ ನೀಲಮಾಧವನನ್ನು ಅವಂತಿಪುರಕ್ಕೆ ಕರೆದುಕೊಂಡು ಬರಬೇಕು ಎಂದುಕೊಂಡನು. ರಾಜಗುರುಗಳೂ ಆದ ಮಂತ್ರಿಯೂ ಆದ ವಿದ್ಯಾಪತಿಯನ್ನು ಕರೆದು ಈಗಲೇ ಹೋಗಿ ಆ ಭಗವಂತ ನೀಲಮಾಧವನು ಎಲ್ಲಿದ್ದಾನೆ ಎಂದು ಪತ್ತೆ ಹಚ್ಚಿಕೊಂಡು ಬರಬೇಕು ಎಂದು ಆಜ್ಞಾಪಿಸಿದನು. ವಿದ್ಯಾಪತಿಯು ಭಗವಂತನನ್ನು ಹುಡುಕುತ್ತಾ ಹುಡುಕುತ್ತಾ ನೀಲಾದ್ರಿ ಪರ್ವತವನ್ನು ತಲುಪಿದರು. ಆದರೆ ನೀಲಾದ್ರಿ ಪರ್ವತದಲ್ಲಿ ಭಗವಂತ ಸಿಗಲಿಲ್ಲ. ಅದರ ಬದಲಿಗೆ ಒಂದು ಬುಡಕಟ್ಟು ಜನಾಂಗದವರು ಸಿಗುತ್ತಾರೆ. ಆ ಜನಾಂಗದವರಿಗೆ ಸಬರರು ಎಂದು ಕರೆಯುತ್ತಾರೆ. ಅವರು ಬಹಳ ಗೌಪ್ಯವಾಗಿ ನೀಲಮಾಧವನನ್ನು ಹಿಂದಿನಿಂದ ಆಚರಿಸಿಕೊಂಡು ಬರುತ್ತಿರುತ್ತಾರೆ. ಕಾಡಿನಲ್ಲಿ ಇದನ್ನು ತಿಳಿದುಕೊಂಡ ವಿದ್ಯಾಪತಿ ಹೇಗಾದರೂ ನೀಲಮಾಧವನನ್ನು ನೋಡಬೇಕು ಎಂದು ಹಠ ಹಿಡಿಯುತ್ತಾನೆ. ಅವರ ಜೊತೆ ಸೇರಿಕೊಳ್ಳುತ್ತಾನೆ. ಆ ಬುಡಕಟ್ಟು ಜನಾಂಗದ ಮುಖ್ಯಸ್ಥನ ಹೆಸರೇನೆಂದರೆ ವಿಶ್ವವಾಸು. ವಿದ್ಯಾಪತಿಯು ಅವರ ಮಗಳನ್ನು ಮದುವೆಯಾಗುತ್ತಾನೆ. ಅವರ ಕುಟುಂಬದ ಜೊತೆ ಸೇರಿಕೊಳ್ಳುತ್ತಾನೆ. ವಿಶ್ವವಾಸುವಿನ ವಿಶ್ವಾಸವನ್ನು ಗಳಿಸಿಕೊಳ್ಳುತ್ತಾನೆ. ನೀಲಮಾಧವನ ಬಳಿ ಕರೆದುಕೊಂಡು ಹೋಗಲು ವಿಶ್ವವಾಸು ಒಪ್ಪಿಕೊಳ್ಳುತ್ತಾನೆ. ಆದರೆ ಒಂದು ಷರತ್ತನ್ನು ಹಾಕುತ್ತಾನೆ. ಅದು ಏನೆಂದರೆ, ನಿನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಆ ಕಾಡಿನ ಒಳಗೆ ವಿದ್ಯಾಪತಿಯನ್ನು ಕರೆದುಕೊಂಡು ಹೋಗುತ್ತಾನೆ. ಆದರೆ ವಿದ್ಯಾಪತಿಯು ಒಂದು ಉಪಾಯವನ್ನು ಮಾಡುತ್ತಾನೆ. ಅವನು ಹೋಗುತ್ತಿದ್ದ ಕಾಡಿನ ದಾರಿಯಲ್ಲಿ ಸಾಸಿವೆ ಕಾಳುಗಳನ್ನು ದಾರಿಯಲ್ಲಿ ಬೀಳಿಸಿಕೊಂಡು ಹೋಗುತ್ತಾನೆ. ಅಲ್ಲಿ ಹೋಗಿ ವಿದ್ಯಾಪತಿಯು ನೀಲಮಾಧವನನ್ನು ದರ್ಶನ ಮಾಡಿ ತುಂಬ ಖುಷಿಪಡುತ್ತಾನೆ. ಕಾಡಿನ ಜನರ ಅಲ್ಪ ಸೇವೆಯನ್ನು ಭಗವಂತ ಸ್ವೀಕರಿಸುತ್ತಿದ್ದಾನೆ, ಅವರಿಗೆಲ್ಲ ಹರಸುತ್ತಿದ್ದಾನೆ ಎಂದು ಖುಷಿಪಡುತ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೀಗೆ ಹೇಳುತ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ. ಇದರ ಅರ್ಥವೇನೆಂದರೆ, ನನ್ನ ಭಕ್ತರು ನನಗೆ ಹೂವಾಗಲಿ, ಪತ್ರವಾಗಲಿ, ಹಣ್ಣಾಗಲಿ, ನೀರನ್ನಾಗಲಿ ನನಗೆ ಪ್ರೀತಿಯಿಂದ ನೀಡಿದರೆ ನಾನು ಸ್ವೀಕರಿಸುತ್ತೇನೆ ಎಂದನು. ಹೀಗೆ ಒಂದು ದಿನ ವಿಶ್ವವಾಸುವಿಗೆ ನೀಲಮಾಧವನು ಹೀಗೆ ಹೇಳುತ್ತಾನೆ, ನಾನು ನಿಮ್ಮ ಸಣ್ಣ ಸೇವೆಯನ್ನು ಸ್ವೀಕರಿಸುತ್ತಿದ್ದೇನೆ. ಆದರೆ ಮುಂದೆ ಬರುವ ದಿನಗಳಲ್ಲಿ ವಿಜೃಂಭಣೆಯ ಆರಾಧನೆಯನ್ನು ನಾನು ಅನುಭವಿಸಬೇಕು ಎಂದು ಯೋಚನೆ ಮಾಡುತ್ತಿದ್ದೇನೆ. ಆಗ ವಿಶ್ವವಾಸುವಿಗೆ ವಿದ್ಯಾಪತಿಯ ಮೇಲೆ ಅನುಮಾನ ಬರುತ್ತದೆ, ನೀಲಮಾಧವನಿಗೆ ಇವನೇ ಏನಾದರೂ ಹೇಳಿರಬೇಕು ಎಂದು.
ಆಗ ವಿಶ್ವವಾಸು ವಿದ್ಯಾಪತಿಯನ್ನು ಹಗ್ಗದಿಂದ ಕಟ್ಟಿಹಾಕುತ್ತಾನೆ. ಆದರೆ ವಿಶ್ವವಾಸುವಿನ ಮಗಳೇ ವಿದ್ಯಾಪತಿಯ ಪತಿಯಾಗಿರುವುದರಿಂದ ಅವರು ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಅವಂತಿಪುರಕ್ಕೆ ತಲುಪುತ್ತಾರೆ. ಅಲ್ಲಿ ಹೋದ ತಕ್ಷಣ ವಿದ್ಯಾಪತಿಯು ರಾಜ ಇಂದ್ರದ್ಯುಮ್ನ ಮಹಾರಾಜನಿಗೆ ಎಲ್ಲ ವಿಷಯವನ್ನು ಹೇಳುತ್ತಾನೆ. ಇಂದ್ರದ್ಯುಮ್ನ ಮಹಾರಾಜ ತನ್ನ ಸೈನಿಕರ ಜೊತೆ ವಿದ್ಯಾಪತಿಯು ಯಾವ ದಾರಿಯಲ್ಲಿ ಸಾಸಿವೆ ಕಾಳನ್ನು ಹಾಕಿದ್ದನೋ ಆ ದಾರಿಯಲ್ಲಿ ನೀಲಮಾಧವನನ್ನು ಹುಡುಕಿಕೊಂಡು ಹೋಗುತ್ತಾರೆ. ಆದರೆ ನೀಲಮಾಧವನು ಅಲ್ಲಿ ಇರಲಿಲ್ಲ. ವಿಶ್ವವಾಸುವು ನಾವು ಬರುತ್ತಿದ್ದೇವೆ ಎಂದು ತಿಳಿದು ನೀಲಮಾಧವನನ್ನು ಅಡಗಿಸಿರಬೇಕು ಎಂದು ವಿಶ್ವವಾಸುವನ್ನು ಇಂದ್ರದ್ಯುಮ್ನ ಮಹಾರಾಜ ಶಿಕ್ಷಿಸುತ್ತಾನೆ. ಆದರೆ ವಿಶ್ವವಾಸು ಅಳುತ್ತಾ ಹೇಳುತ್ತಾನೆ, ನನಗೆ ಗೊತ್ತಿಲ್ಲ ಪ್ರಭು. ಅದೇ ಸಮಯಕ್ಕೆ ಮಹರ್ಷಿ ನಾರದ ಮುನಿಗಳು ಬರುತ್ತಾರೆ. ಹೀಗೆ ಹೇಳುತ್ತಾ, ಹೇ ರಾಜ, ನೀಲಮಾಧವನು ಇಲ್ಲಿಗೆ ಬರುತ್ತಾನೆ, ನಿನ್ನ ಸೇವೆಯನ್ನು ಸ್ವೀಕರಿಸುತ್ತಾನೆ. ನೀನು ತಡಮಾಡದೆ ಒಂದು ಭವ್ಯವಾದ ದೇವಸ್ಥಾನವನ್ನು ಕಟ್ಟಿಸು. ಆಗ ಇಂದ್ರದ್ಯುಮ್ನ ಮಹಾರಾಜ ಹೋಗಿ ಒಂದು ಭವ್ಯವಾದ ದೇವಸ್ಥಾನ ಕಟ್ಟಿಸುತ್ತಾನೆ. ಆದರೆ ಎಷ್ಟೋ ಮಾಸಗಳು ಕಳೆದರೂ ಭಗವಂತ ಬರಲಿಲ್ಲ. ಒಂದು ದಿನ ಇಂದ್ರದ್ಯುಮ್ನ ಮಹಾರಾಜನ ಕನಸಿನಲ್ಲಿ ಭಗವಂತ ಬಂದು ಹೇಳುತ್ತಾನೆ, ಒಂದು ದೊಡ್ಡದಾದ ಬೇವಿನ ಮರದ ದಿಂಬಿಯು ಬರುತ್ತದೆ, ಅದರಲ್ಲಿ ನನ್ನ ಮೂರ್ತಿಯನ್ನು ಕೆತ್ತನೆ ಮಾಡಬೇಕು ಎಂದು ಹೇಳುತ್ತಾನೆ. ಒಂದು ದಿನ ಅವಂತಿಪುರದ ಪಕ್ಕದ ಸಮುದ್ರದಲ್ಲಿ ಒಂದು ಬೇವಿನ ಮರದ ದಿಂಬಿಯು ಬರುತ್ತದೆ. ಅದು ಸಾಕ್ಷಾತ್ ಭಗವಂತನ ವೈಕುಂಠ ಲೋಕದ ಕ್ಷೀರಸಾಗರದಿಂದ ಕಲ್ಪವೃಕ್ಷವನ್ನು ಭಗವಂತನೇ ಕಳಿಸಿರುತ್ತಾನೆ. ಇಂದ್ರದ್ಯುಮ್ನ ಮಹಾರಾಜ ಅದನ್ನು ತಂದು ಮಹಾಶಿಲ್ಪಿಯನ್ನು ಮೂರ್ತಿಯನ್ನು ಕೆತ್ತಲು ನೇಮಿಸುತ್ತಾನೆ. ಆದರೆ ಯಾವ ಶಿಲ್ಪಿಯೂ ಅದನ್ನು ಕೆತ್ತಲು ಆಗುವುದಿಲ್ಲ. ಆಗ ಸಾಕ್ಷಾತ್ ದೇವಶಿಲ್ಪಿಯಾದ ವಿಶ್ವಕರ್ಮರು ಆ ಮೂರ್ತಿಯನ್ನು ಕೆತ್ತಲು ಒಬ್ಬ ಮುದುಕನ ರೂಪದಲ್ಲಿ ಬರುತ್ತಾರೆ. ಈ ಮೂರ್ತಿಯನ್ನು ನಾನು ಕೆತ್ತುತ್ತೇನೆ, ಆದರೆ ಒಂದು ಷರತ್ತು. ಏನೆಂದರೆ ನಾನು ಮೂರ್ತಿ ಮಾಡಲು 3 ವಾರಗಳು ಬೇಕಾಗುತ್ತದೆ ಮತ್ತು ಒಂದು ಪ್ರಶಾಂತವಾದ ಜಾಗ ಬೇಕಾಗುತ್ತದೆ. ನಾನು ಮೂರ್ತಿಯನ್ನು ಮಾಡುವುದನ್ನು ಯಾರೂ ನೋಡಬಾರದು ಎಂದು ಹೇಳುತ್ತಾನೆ. ಸರಿ ಆಯಿತು ಎಂದು ಇಂದ್ರದ್ಯುಮ್ನ ಮಹಾರಾಜನು ಒಪ್ಪಿಕೊಳ್ಳುತ್ತಾನೆ. ವಿಶ್ವಕರ್ಮರು ಮೂರ್ತಿ ಮಾಡಲು ಶುರು ಮಾಡುತ್ತಾರೆ. ಸ್ವಲ್ಪ ದಿನವಾದರೂ ಅವರು ಆಚೆ ಬರುವುದಿಲ್ಲ. ಮೊದಮೊದಲು ಶಬ್ದವೂ ಬರುತ್ತಿತ್ತು, ಆದರೆ 2 ವಾರ ಕಳೆದ ನಂತರ ಶಬ್ದವೂ ಬರುವುದಿಲ್ಲ. ಆಗ ರಾಜನಿಗೆ ತುಂಬ ಆತಂಕವಾಯಿತು. ಏಕೆಂದರೆ ಯಾವುದೇ ಶಬ್ದವೂ ಬರುತ್ತಿಲ್ಲ, ಮೂರ್ತಿ ಆಗಿರಬಹುದು ಎಂದು ಒಳಗೆ ಹೋಗುತ್ತಾರೆ. ಆದರೆ ವಿಶ್ವಕರ್ಮ ತಕ್ಷಣ ಮಾಯವಾಗುತ್ತಾರೆ. ಮೂರ್ತಿಯು ಪೂರ್ಣಗೊಂಡಿರುವುದಿಲ್ಲ. ಆಗ ಇಂದ್ರದ್ಯುಮ್ನ ಮಹಾರಾಜರು ಮೂರ್ತಿಯು ಅಪೂರ್ಣಗೊಳ್ಳಿತೆಂದು ಯೋಚಿಸುತ್ತಿರುತ್ತಾರೆ. ಅದೇ ಸಮಯಕ್ಕೆ ನಾರದ ಮುನಿಗಳು ಬರುತ್ತಾರೆ. ಅವರು ಹೀಗೆ ಹೇಳುತ್ತಾರೆ, ಆತಂಕಗೊಳ್ಳಬೇಡ ರಾಜ, ಈ ಮೂರ್ತಿಯು ಪೂರ್ಣಗೊಂಡಿದೆ. ಆದರೆ ಜಗನ್ನಾಥ ಈ ರೂಪದಲ್ಲಿರುವುದಕ್ಕೆ ಒಂದು ಲೀಲೆ ಇದೆ.
ಸುಮಾರು 5000 ವರ್ಷಗಳ ಹಿಂದೆ ದ್ವಾಪರಯುಗದಲ್ಲಿ ಕೃಷ್ಣನು ಆಗ ತಾನೇ ಕಂಸನನ್ನು ಸಂಹರಿಸಿ ಮಥುರಾ ಜನರ ರಕ್ಷಿಸಿ ದ್ವಾರಕೆಯನ್ನು ನಿರ್ಮಿಸಿ ತನ್ನ ತಂದೆ ವಸುದೇವ ಮತ್ತು ತಾಯಿ ದೇವಕಿ ಜೊತೆಯಲ್ಲಿ ದ್ವಾರಕೆಯಲ್ಲಿದ್ದರು. ಕೃಷ್ಣನ 16,108 ರಾಣಿಯರಿಗೆ ಮತ್ತು ಕೃಷ್ಣನ ತಂದೆ ತಾಯಿಯರಿಗೆ ಆಗಾಗ ಅನಿಸುತ್ತಿತ್ತು ಕೃಷ್ಣನ ಬಾಲ್ಯವನ್ನು ತಿಳಿಯಬೇಕೆಂದು. ಏಕೆಂದರೆ ಕೃಷ್ಣನು ಒಂದೊಂದು ಬಾರಿ ಕನಸಿನಲ್ಲಿ ಬೃಂದಾವನದ ಗೋಪಿಕೆಯರನ್ನು, ಯಶೋದೆ ಮಾತೆಯರನ್ನು ಮತ್ತು ರಾಧಾರಾಣಿಯನ್ನು ಕನವರಿಸುತ್ತಿದ್ದನು. ಕೃಷ್ಣನ ಬಾಲ್ಯವನ್ನು ತಿಳಿದವರು ದ್ವಾರಕೆಯಲ್ಲಿ ಒಬ್ಬರಿದ್ದರು. ಅವರು ಯಾರೆಂದರೆ ರೋಹಿಣಿ ಮಾತೆ. ಆಗ ಎಲ್ಲರೂ ರೋಹಿಣಿ ಮಾತೆಯ ಬಳಿ ಹೋಗಿ ಕೃಷ್ಣನ ಬಾಲ್ಯವನ್ನು ಹೇಳುವಂತೆ ಕೇಳಿದರು. ರೋಹಿಣಿ ಮಾತೆ ಹೇಳಿದರು, ನಾನು ಕೃಷ್ಣನ ಬಾಲ್ಯವನ್ನು ಹೇಳುತ್ತೇನೆ, ಆದರೆ ಯಾವುದೇ ಕಾರಣಕ್ಕೂ ಕೃಷ್ಣ ಬಲರಾಮರು ಈ ಕಥೆಯನ್ನು ಕೇಳಬಾರದು. ಒಂದು ಪಕ್ಷ ಅವರು ಈ ಕಥೆಯನ್ನು ಕೇಳಿದರೆ ಅವರಿಗೆ ಬೃಂದಾವನದ ಗೋಪಿಕೆಯರು, ಅವರ ತಂದೆ ತಾಯಿಯರು ಮತ್ತು ರಾಧಾರಾಣಿಯ ನೆನಪಾಗಿ ತಕ್ಷಣ ಹೋಗಿಬಿಡುತ್ತಾರೆ. ಆಗ ದ್ವಾರವನ್ನು ಕಾಯಲು ಸುಭದ್ರೆಯನ್ನು ನೇಮಿಸಿದರು. ಆದರೆ ಸುಭದ್ರೆಗೂ ಕೃಷ್ಣನ ಬಾಲ್ಯವು ತಿಳಿದಿರಲಿಲ್ಲ. ಆದರೆ ಹಿರಿಯರ ಮಾತಿಗೆ ಬದ್ಧರಾಗಿ ಬಾಗಿಲ ಹೊರಗೆ ಕೃಷ್ಣ ಬಲರಾಮರು ಬರದಂತೆ ಕಾಯುತ್ತಿದ್ದರು. ಕಥೆಯನ್ನು ಪ್ರಾರಂಭಿಸುತ್ತಾ ರೋಹಿಣಿ ಮಾತೆಯು ಹೀಗೆ ಹೇಳಿದರು. ಕೃಷ್ಣ ಬಲರಾಮರು ಬೃಂದಾವನದಲ್ಲಿ ಬೆಣ್ಣೆಯನ್ನು ಕದಿಯುತ್ತಿದ್ದರು ಮತ್ತು ಗೋವುಗಳನ್ನು ಕಾಯುತ್ತಿದ್ದರು. ಅನೇಕ ರಾಕ್ಷಸರನ್ನು ಸಂಹರಿಸಿದರು ಮತ್ತು ಗೋವರ್ಧನಗಿರಿ ಪರ್ವತವನ್ನು 7 ದಿನಗಳ ಕಾಲ ಎಡಗೈ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದಿದ್ದರು. ಹೀಗೆ ಕಥೆಯನ್ನು ಕೇಳುತ್ತಾ ಕೇಳುತ್ತಾ ಕಥೆಯಲ್ಲೇ ಮಗ್ನರಾದರು. ಮತ್ತು ಒಂದು ಕಡೆ ಸುಭದ್ರಾದೇವಿಯು ದ್ವಾರಕ್ಕೆ ಕಿವಿಯನ್ನು ಕೊಟ್ಟು ಕಥೆಯನ್ನು ಕೇಳುತ್ತಾ ಅವರೂ ಕಥೆಯಲ್ಲೇ ಮಗ್ನರಾದರು. ಕೃಷ್ಣ ಬಲರಾಮರಿಗೆ ಈ ವಿಷಯ ತಿಳಿಯಿತು. ಹೇಗೆಂದರೆ ಭಗವಂತನ ನಾಮದ ಕಥೆಯು ಎಲ್ಲಿ ಹೇಳುತ್ತಾರೋ ಅಲ್ಲಿ ಭಗವಂತ ಸಾಕ್ಷಾತ್ ಇರುತ್ತಾನೆ. ಕೃಷ್ಣ ಬಲರಾಮ ಮತ್ತು ಸುಭದ್ರಾದೇವಿಯು ದ್ವಾರಕ್ಕೆ ಕಿವಿ ಕೊಟ್ಟು ಕಥೆಯನ್ನು ಕೇಳುತ್ತಾ ಕೇಳುತ್ತಾ ಅವರು ಕಥೆಯಲ್ಲಿ ಮಗ್ನರಾದರು. ಒಂದು ಕ್ಷಣ ಅವರಿಗೆ ಮಹಾಭಾವ ಉಂಟಾಯಿತು. ಆಗ ಅವರಿಗೆ ಕೈ ಕಾಲುಗಳು ಒಳಗೆ ಹೋದವು, ಕಣ್ಣು ದೊಡ್ಡದಾಯಿತು. ಈ ದೃಶ್ಯವನ್ನು ಆಕಾಶ ಮಾರ್ಗದಲ್ಲಿ ಚಲಿಸುತ್ತಿದ್ದ ನಾರದ ಮುನಿಯರು ನೋಡಿ ಅಲ್ಲಿಗೆ ಬಂದರು. ಭಗವಂತನಿಗೆ ನಮಸ್ಕರಿಸಿ, ಈ ರೂಪ ಅದ್ಭುತವಾಗಿದೆ ಪ್ರಭು, ಈ ರೂಪದಲ್ಲಿ ಭೂಲೋಕದಲ್ಲಿ ಅವತರಿಸಿ ಎಂದು ಕೇಳಿಕೊಂಡನು. ಭಗವಂತನು ಹೀಗೆ ಹೇಳಿದನು, ನಾನು ಒರಿಸ್ಸಾ ಪ್ರಾಂತ್ಯದ ಪುರುಷೋತ್ತಮ ಕ್ಷೇತ್ರದಲ್ಲಿ ಅವತರಿಸಲಿದ್ದೇನೆ ಎಂದು ಹೇಳಿದರು. ಹೇ ರಾಜನೇ, ಈ ಕಾರಣದಿಂದ ಜಗನ್ನಾಥನ ಮೂರ್ತಿಯು ಪೂರ್ಣವಾಗಿದೆ. ತದನಂತರ ಸಾಕ್ಷಾತ್ ಬ್ರಹ್ಮದೇವರೇ ಜಗನ್ನಾಥನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು.
ದೇವಾದಿ ದೇವರಾಜೇಶ್ವರ ಠಾಕೂರ ಮುನಿಮಾ. Jai Jagannath.